Raibag ಪಟ್ಟಣದ ಗೈಬಿ ತೋಟ ಅಂಗನವಾಡಿ ಕಾರ್ಯಕರ್ತೆ ಸತತ ಇಪ್ಪತ್ತೈದು ವರ್ಷಗಳಿಂದ ಅಂಗನವಾಡಿ ಮಕ್ಕಳಿಗೆ ಸರ್ಕಾರದಿಂದ ಬಂದಂತಹ ಮೊಟ್ಟೆ, ಬೆಲ್ಲ, ಧಾನ್ಯಗಳು, ಪೌಷ್ಟಿಕಾಂಶಗಳು ಸೇರಿದಂತೆ ಇತರೆ ಆಹಾರ ಪದಾರ್ಥಗಳನ್ನ ಮಾರಾಟ ಮಾಡಿ ಮಕ್ಕಳಿಗೆ ವಂಚನೆ ಮಾಡ್ತಾ ಇದ್ಲು. ಈ ಕುರಿತು ನಮ್ಮ ಕನ್ನಡಮ್ಮ ಸುದ್ದಿ ವಾಹಿನಿಯಲ್ಲಿ ಸುದ್ದಿಯನ್ನ ಪ್ರಸಾರ ಮಾಡಿತ್ತು. ಸ್ಥಳೀಯ ನಿವಾಸಿ ಸಮಾಜ ಸೇವಕ ಭೀಮಾ ತೋಡ್ಕರ್ ಎಂಬುವವರು ರಾಯಬಾಗ್ನ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಕಾರ್ಯಕರ್ತೆ ವಿರುದ್ಧ ದೂರು ನೀಡಿದ್ರು. ಕ್ರಮ ಕೈಗೊಳ್ಳದ ಅಧಿಕಾರಿ ವಿರುದ್ಧ ಬೆಳಗಾವಿ ಮೇಲಾಧಿಕಾರಿಗಳಿಗೆ ದೂರು ನೀಡಿದಾಗ ಅವರು ಕೂಡಲೇ ಅಂಗನವಾಡಿ ಕಾರ್ಯಕರ್ತೆ ಮುತ್ತವ್ವ ಕರಿಹೊಳೆ ಕುರಿತು ತನಿಖೆಯನ್ನ ನಡೆಸಿದ್ರು. ವರದಿಗೆ ಎಚ್ಚೆತ್ತು ಕಾರಣ ಕೇಳಿ ನೋಟಿಸ್ ಜಾರಿ ಮಾಡಿದ್ರು ಉತ್ತರಿಸದ ಕಾರ್ಯಕರ್ತೆ ಮೇಲೆ ನಿಧಾನಗತಿಯಲ್ಲಿ ಪರಿಶೀಲನೆ ನಡೆಸಿದ ಇಲಾಖೆಯ ಅಧಿಕಾರಿಗಳು ಕೊನೆಗೂ ಮುತ್ತವ್ವ ಕರಿಹೊಳೆ ಉರ್ಫ್ ಪೂಜೇರಿ ಅವರನ್ನ ಅಮಾನತುಗೊಳಿಸಿ ಆದೇಶವನ್ನ ಹೊರಡಿಸಿದ್ದಾರೆ. ಸಂಜೀವ್ ಬ್ಯಾಕುಡೆ, ಕೆಎಂಎಂ ಕನ್ನಡ, ರಾಯಬಾಗ್.